ರೈತರ ಕಲ್ಯಾಣಕ್ಕಾಗಿ ಶ್ರಮಿಸಲು ಸದಾ ಸಿದ್ಧ ಮಾಜಿ ಶಾಸಕ ಡಾಕ್ಟರ್ ಸಾರ್ವಭೌಮ ಬಗಲಿ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಭೀಮಾ ತೀರದಲ್ಲಿ ಇರುವ ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ರಂಗೇರುತ್ತಿದೆ. ಆದರೆ ಈ ಬಾರಿ ಮಾಜಿ ಶಾಸಕರಾದ ಡಾಕ್ಟರ್ ಸಾರ್ವಭೌಮ ಬಗಲಿ ಅವರ ಬಣ ಕೂಡ ಅಖಾಡಕ್ಕೆ ಇಳಿದಿದ್ದು ಚುನಾವಣೆ ಕಾವು ತುಂಬಾ ರಂಗೇರಿದೆ. ಮಾಜಿ ಶಾಸಕರಾದ ಡಾಕ್ಟರ್ ಸಾರ್ವಭೌಮ ಬಗಲಿ ಅವರು ಇಂಡಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಡಾಕ್ಟರ್ ಸಾರ್ವಭೌಮ ಬಗಲಿ ಅವರು ಭೀಮಾಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆ ಸುಮಾರು 278 ಕೋಟಿ ರೂಪಾಯಿ ಸಾಲವನ್ನ ಹೊಂದಿದೆ ಹಾಗೂ 143 ಕೋಟಿ ರೂಪಾಯಿ ನಷ್ಟ ಹೊಂದಿದೆ. ತುಂಬಾ ನೋವಿನ ಸಂಗತಿ, ಪ್ರತಿ ವರ್ಷ 28 ಕೋಟಿ ರೂಪಾಯಿ ನಷ್ಟದಲ್ಲಿ ಇದೆ. ಇದನ್ನ ಮನಗಂಡು ನಾನು ಹಾಗೂ ನಾನಾಗೌಡ ಬಿರಾದಾರ್ ಹಾಗೂ ಮುತ್ತಪ್ಪ ಪೋತೆ ಸೇರಿ ಈ ಬಾರಿ ಚುನಾವಣಾ ಕಣಕ್ಕೆ ಇಳಿದಿದ್ದೇವೆ. ತಾವುಗಳು ನಮ್ಮನ್ನ ಆಯ್ಕೆ ಮಾಡಿದರೆ ಕಾರ್ಖಾನೆಯ ಪ್ರತಿ ಷೇರುದಾರರಿಗೆ 50ರಷ್ಟು ಸಬ್ಸಿಡಿ ದರದಲ್ಲಿ ಪ್ರತಿ ವರ್ಷ 50 ಕೆಜಿ ಸಕ್ಕರೆ ವಿತರಣೆ ಮಾಡಲಾಗುವುದು ಹಾಗೂ ಸರ್ಕಾರದಿಂದ ಎಲೆಕ್ಟ್ರಾನಿಕ್ ತೂಕದ ಮಷೀನ್ ಅನ್ನು ಅಳವಡಿಸಲಾಗುವುದು. ವಿಜಯಪುರ ಜಿಲ್ಲೆಯ ಎಲ್ಲಾ ಸಕ್ಕರೆ ಕಾರ್ಖಾನೆಗಳ ದರಕ್ಕಿಂತ ಹೆಚ್ಚಿಗೆ 100 ರೂಪಾಯಿ ಹೆಚ್ಚುವರಿಯಾಗಿ ನೀಡಲಾಗುವುದು. ಕಬ್ಬು ಕಟಾವು ಮಾಡುವಾಗ, ಕಬ್ಬು ಸಾಗಿಸುವ ಅಥವಾ ಕಾರ್ಖಾನೆಯಲ್ಲಿ ಕಬ್ಬು ನುರಿಯುವಾಗ ಅಪಘಾತ ಸಂಭವಿಸಿ ರೈತರು ಹಾಗೂ ಕಾರ್ಮಿಕರು ಮೃತರಾದರೆ ಅವರಿಗೆ 5 ಲಕ್ಷ ಪರಿಹಾರ ನೀಡಲಾಗುವುದು ಹಾಗೂ ಆಸ್ಪತ್ರೆಗೆ ದಾಖಲಾದರೆ ಅವರ ವೈದ್ಯಕೀಯ ವೆಚ್ಚವನ್ನ ಕಾರ್ಖಾನೆಯಿಂದಲೇ ಭರಿಸಲಾಗುವುದು ಹಾಗೂ ಕಾರ್ಖಾನೆಯಲ್ಲಿ ಪ್ರತಿಶತ 55ರಷ್ಟು ಹೆಚ್ಚು ಬೇರೆ ರಾಜ್ಯದ ಉದ್ಯೋಗಿಗಳಾಗಿದ್ದು ಇದನ್ನು ಸರಿಪಡಿಸಿ ಸ್ಥಳೀಯ ರೈತರ ಮಕ್ಕಳಿಗೆ ಉದ್ಯೋಗ ನೀಡಲಾಗುವುದು ಹಾಗೂ ಉದ್ಯೋಗದಲ್ಲಿ ಮಹಿಳೆಯರಿಗೆ ಆದ್ಯತೆ ನೀಡಲಾಗುವುದು ಹಾಗೂ ಆರ್ಥಿಕ ಸಂಕಷ್ಟದಲ್ಲಿ ಕಬ್ಬು ಬೆಳೆಗಾರರಿಗೆ ಗೊಬ್ಬರ ಪೂರೈಸಲಾಗುವುದು ಸೇರಿದಂತೆ ಹತ್ತು ಹಲವು ಯೋಜನೆಗಳನ್ನು ರೈತರಿಗೆ ನೀಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿಗಳಾದ ನಾಗನಾಥ್ ಬಿರಾದಾರ್, ಮುತ್ತಪ್ಪ ಪೋತೆ ಹಾಗೂ ಇಂಡಿ ಜೆಡಿಎಸ್ ಘಟಕದ ಅಧ್ಯಕ್ಷರಾದ ಬಿಡಿ ಪಾಟೀಲ್, ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾದ ಕಾಸುಗೌಡ ಬಿರಾದಾರ್, ಶ್ರೀಶೈಲ ಬಿರಾದಾರ್, ಆಹಿಬು ನಾಟಿಕಾರ್, ಸಂಕೇತ ಬಗಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, NKS TV4 news, Vijayapura.
ಮೇಲೆ 272 ಕೋಟಿ ರೂಪಾಯಿ ಸಾಲವಿದೆ. ಈ 5 ವರ್ಷಗಳಲ್ಲಿ 143 ಕೋಟಿ ಹಾನಿಯಾಗಿದೆ. ಯಾವುದೇ ಒಂದು ಹೊಸ ಸಕ್ಕರೆ ಕಾರ್ಖಾನೆ ಪ್ರಾರಂಭವಾದರೆ ನೋಡಿ, ಸಾಲ ಎಷ್ಟು ಅಡಿಟ್ ಪ್ರಕಾರ ಅಂದ್ರೆ 143 ಕೋಟಿ ಲಾಸ್ ಆಗಿದೆ, ಹಾನಿ 143 ಕೋಟಿ 34 ಲಕ್ಷ 6,885 ರೂಪಾಯಿ. ಅಂದ್ರೆ ಆಲ್ಮೋಸ್ಟ್ ಪ್ರತಿ ವರ್ಷ 28 ಲಕ್ಷ ಕೋಟಿ ರೂಪಾಯಿ ಹಾನಿ ಆಗಿದೆ. ಸಾಲ ಅಲ್ರಿ, ಹಾನಿ. ಯಾವುದೇ ಶುಗರ್ ಫ್ಯಾಕ್ಟ್ರಿ ಚಾಲು ಆದ್ರೆ 5 ವರ್ಷದೊಳಗೆ ತನ್ನ ಎಲ್ಲ ಸಾಲ ಮುಟ್ಟಿಸಿ ಫ್ರೀ ಆಗ್ಬೇಕು, ಸಾಲ ಮುಕ್ತ ಆಗ್ಬೇಕು 5 ವರ್ಷ. ಇಲ್ಲಿ ಪ್ರಾಫಿಟ್ ಅನ್ನೋ ಮಾತೇ ಇಲ್ಲ. ಪ್ರತಿ ವರ್ಷ 28 ಕೋಟಿ ರೂಪಾಯಿ ಲಾಸ್ ಆಕತ್ ಹೊಂಟದ. ಈ ಲಾಸ್ ಯಾಕಾಯ್ತು, ಹಾನಿ ಯಾಕಾಯ್ತು ಅಂದ್ರೆ ಸೋರಿಕೆ ಆಗ್ತದೆ.
ಅದಕ್ಕೆ ನಮ್ಮ ಉದ್ದೇಶ ಏನು, ಈ ಆಗುವಂಥ ಸೋರಿಕೆ ತಡಿಬೇಕು, ನಷ್ಟದಲ್ಲಿರುವಂತಹ ಕಾರ್ಖಾನೆಯು ಲಾಭ ಆಗಬೇಕು. ಇದಕ್ಕೆ ಒಂದು ಪ್ರಬಲವಾದಂತಹ ಅಲ್ಲಿ ಶಕ್ತಿ, ಅದು ಒಂದೇ ಒಬ್ಬರೇ ಒಂದೇ ಒಂದೇ ಗುಂಪಿನ ಜನ ಇರೋದ್ರಿಂದ ಅಲ್ಲಿ ಅಧಿಕಾರಶಾಹಿ ಡಿಕ್ಟೇಟರ್ಶಿಪ್ ನಡೆದು ಬಿಡ್ತದೆ. ಇದು ಯಾಕಾಯ್ತು, ಇದು ವೇಸ್ಟ್ ಯಾಕಾಯ್ತು ಕೇಳುವಂಥ ಅಲ್ಲಿ ಅವಾಜ್ ಯಾವುದೂ ಇಲ್ಲ. ಅದಕ್ಕೆ ನಮ್ಮ 3 ಮಂದಿ ಅಭ್ಯರ್ಥಿಗಳನ್ನು ನೀವು ಅಲ್ಲಿ ಎಲ್ಲ ರೈತ ಮತದಾರರು ಕಳಿಸಿದ್ರೆ ಏನು ಸೋರಿಕೆ ಅದ, ಈ ಸೋರಿಕೆಯನ್ನು ತಡೆದು 5 ವರ್ಷದಲ್ಲಿ ಈ ಕಾರ್ಖಾನೆಯನ್ನು ಇದು ಏನು ಸಾಲ ಮುಕ್ತ ಮಾಡುವ ಒಂದು ಉದ್ದೇಶದಿಂದ ನಾವು ಈ ಚುನಾವಣೆಯಲ್ಲಿ ಭಾಗವಹಿಸುತ್ತಿದ್ದೇವೆ. ನಮ್ಗೆ ಗೊತ್ತಿದೆ, ನಮ್ಮದು ಪೂರ್ಣ ಮೆಜಾರಿಟಿ ಆಗೋದಿಲ್ಲ. ಈಗ ಊಟ 13ರಲ್ಲಿ 10 ಜನ ಅವರೇ ಹಾಕಿ ಬರ್ತಾರೆ, ನಾವು 3 ಮಂದಿ ಹೋದರು ಮೆಜಾರಿಟಿ ಅವರೇ ಇರ್ತಾರೆ, ಅಧ್ಯಕ್ಷ ಅವರೇ ಆಗ್ತಾರೆ. ನಮ್ಮ ಕರ್ತವ್ಯ ಏನು, ಒಂದು ಪ್ರಬಲ ವಿರೋಧ ಪಕ್ಷ ಅಂದ್ರೆ ಒಂದು ಪ್ರಬಲ ಶಕ್ತಿಯಾಗಿ ಅಲ್ಲಿ ನಡೆಯುವಂತಹ ಸೋರಿಕೆಯನ್ನು ತಡೆದು ಕಾರ್ಖಾನೆಯನ್ನು ಹಾನಿಯಿಂದ ಲಾಭದ ಕಡೆಗೆ ತಂದು ಸಾಲ ಮುಕ್ತವಾಗಿ ಮಾಡಿ ರೈತರಿಗೆ ಒಳ್ಳೆಯ ಸೇವೆ ಕೊಡುವ ಒಂದು ಉದ್ದೇಶದಿಂದ ನಾವು ಈ ಚುನಾವಣೆಯಲ್ಲಿ ಭಾಗವಹಿಸುತ್ತಿದ್ದೇವೆ. ನಮ್ಮ ಈ ಒಂದು ಕಾರಣದ ಹಿನ್ನೆಲೆಯಾಗಿ ಇವತ್ತು ಎಲ್ಲ ರೈತರು ನಮಗೆ, ಷೇರುದಾರರು ನಮಗೆ ಒಂದು ಸಪೋರ್ಟ್ ಮಾಡಿ ಚುನಾಯಿತ ಮಾಡ್ತಾರೆ ಎಂಬ ಆಶಾಭಾವನೆ ನಮ್ಮಲ್ಲಿದೆ. ಆ ಆಶಾಭಾವನೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ 3 ಅಭ್ಯರ್ಥಿಗಳಿಗೆ ಮತದಾರರು, ಷೇರುದಾರರು ತಮ್ಮ ಮತ ನೀಡಬೇಕೆಂದು ತಮ್ಮ ಮುಖಾಂತರ ನಾನು ಅವರಲ್ಲಿ ಪ್ರಾರ್ಥಿಸ್ತೇನೆ.
ಕ್ಯಾಮ್ರಾ.
ಸಾಮಾನ್ಯ ಅಭ್ಯರ್ಥಿಯಲ್ಲಿ ಶ್ರೀ ನಾಗನಾಥ್ ಮಹಾದೇವಪ್ಪ ಬಿರಾದಾರ್ ಇವರು ಚಿನ್ನ ದ್ರಾಕ್ಷಿ ಹಾಕಿ ಸ್ವತಃ ದ್ರಾಕ್ಷಿ ಬೆಳೆಗಾರರ ಅದಕ್ಕೆ ತೊಗೊಂಡಾರ. ನನ್ನ ಚಿನ್ನ 8 ನಂಬರ್, ನನ್ನ ಅನುಕೂಲ ನಂಬರ್ 8, ನನ್ನ ಚಿನ್ನ ಕ್ಯಾಮ್ರಾ. ಮತ್ತು ಪರಿಶಿಷ್ಟ ಸಮುದಾಯದ ಚುನಾವಣೆಯಲ್ಲಿ ಮುತ್ತಪ್ಪ ತಿಪ್ಪಣ್ಣ ಪೋತಿಯವರ ಗುರುತು ಸಿಲಿಂಡರ್ ಇದೆ, ಅವ್ರ ನಂಬರ್ 2 ಇದೆ. ಸೊ ಅವರಿಗೆ ಮತ ಹಾಕ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ನಾನು ಮತದಾರರಿಗೆ ವಿನಂತಿ ಮಾಡ್ತೀನಿ.